ನಮಸ್ತೆ ಬಂಧುಗಳೇ, ಲಾಸ್ಟ್ ಟೈಮು ನಾನು ಇಲ್ಲೊಂದು ವಿಡಿಯೋ ಮಾಡಿದೆ. ಏನು ನನಗೆ ಬೈದ್ರೆ ಬಾಯ್ ಬಂದಾಗ ಬೈಕೊಂಡು ಕಮೆಂಟ್ ಹಾಕಿದ್ರಿ, ಅದು ಸುಮಾರು ಏಳು ಲಕ್ಷ ವ್ಯೂಸ್ ಬಂತು. ಸೊ ನನ್ನೆಲ್ಲ ಬೈಕೊಂಡು ನಾನು ಕಮೆಂಟ್ ಹಾಕ್ತವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ಮುಖ್ಯವಾದ ವಿಚಾರವನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮು ಇಲ್ಲಿ ಒಂದು ಮುಖ್ಯವಾದ ಟಾಪಿಕ್ ಎತ್ಕೊಂಡಿದೆ. ಸೊ ಜಾಸ್ತಿ ಕುಯ್ಬೇಡ ಕಣಯ್ಯ, ಮೊದಲು ವಿಷಯ ಹೇಳಯ್ಯ ಅನ್ಕೊಂಡು ಚೆನ್ನಾಗಿ ಕಾಮೆಂಟ್ಲಿ ಬೈದು ಮಡಗಿದ್ದಾರೆ. ವೆರಿ ಗುಡ್, ವೆರಿ ಗುಡ್. ಯಾಕಂದ್ರೆ ನೀವು ಬೈದಷ್ಟು ಆ ವಿಡಿಯೋ ವೈರಲ್ ಆಗುತ್ತೆ. ಸೊ ಇಲ್ಲೊಂದು ಮರ ಬಿದ್ದೋಗಿದೆ, ಹ್ಮ್ ಇರ್ಲಿ ಪರವಾಗಿಲ್ಲ, ಅದೆಲ್ಲ ವಿಚಾರ. ತಾವು ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ ಬಂಧುಗಳೇ. ನೋಡಿ, ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ನೋಡಿ, ಇದು ಡಿಸೆಂಬರ್ ತಿಂಗಳು, ಅರ್ಥ ಆಯ್ತಾ? ಡಿಸೆಂಬರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡನೇ ತಾರೀಕು ಈ ವಿಡಿಯೋನ ನಾನು ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಎಷ್ಟು ನೀರು ಯಾವ ರೀತಿ ಹರಿದು ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ತಾವು ನೇರವಾಗಿ ಖುದ್ದು ವೀಕ್ಷಣೆಯನ್ನ ಪಡೀತಾ ಇದ್ದೀರಾ. ಸೊ ಇದು ಡಿಸೆಂಬರ್ ತಿಂಗಳು, ನೆನ್ಪಿಟ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಹ್ಮ್ ಫೆಬ್ರವರಿ ತಿಂಗಳು ವೀಕ್ಷಣೆ ಮಾಡಿ. ಇದೇ ಜಾಗದಲ್ಲಿ ನಾನು ವಿಡಿಯೋ ಪ್ರಸಾರ ಮಾಡ್ತೀನಿ, ತಾವು ಗಮನಿಸ್ತಾ ಇದ್ದೀರಾ. ಸೊ ಇದೇ ಜಾಗದಲ್ಲಿ ನಾನು ಫೆಬ್ರವರಿ ತಿಂಗಳು ನಾನು ವಿಡಿಯೋನ ಪ್ಲೇ ಮಾಡ್ತೀನಿ. ಆವಾಗ ನೋಡಿ ಇಲ್ಲಿ ಇರ್ತಕ್ಕಂಥ ಪ್ರಾಣಿಗಳಿಗೆ ಕುಡಿಯೋದಕ್ಕೆ ನೀರಿನ ಒಂದು ಹಾಹಾಕಾರ, ಬಹಳ ಸಂಕಷ್ಟವನ್ನ ಎದುರಿಸ್ತವೆ ಪ್ರಾಣಿಗಳು. ಯಾಕೆಂದ್ರೆ ನೀರಿರೋದಿಲ್ಲ, ಎಲ್ಲ ಸಂಪೂರ್ಣವಾಗಿ ಇದೆಲ್ಲ ಒಣಗೋಗಿರ್ತದೆ. ಇಲ್ಲೆಲ್ಲ ಕಾಲ್ ಖಾಲಿ, ಬರೀ ಕಲ್ಲು ಕಲ್ಲುಗಳು ಕಾಣಿಸ್ತಾ ಇರ್ತದೆ. ಸೊ ಆ ವಿಡಿಯೋನ ನಾನು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಾನು ಪ್ರಸಾರವನ್ನ ಮಾಡ್ತೀನಿ. ಸೊ ಈ ವಿಡಿಯೋ ಮಾಡಲು ಬಹಳ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂದ್ರೆ, ನಾನು ನಾನು ಹೇಳ್ತಾ ಇರ್ತೀನಿ, ನಾನು ಆಗಾಗ ಒಂದಷ್ಟು ಜನ ನನಗೆ ವಿರುದ್ಧವಾದ ಕಮೆಂಟ್ಸ್ಗಳು ಹಾಕ್ತಾ ಇರ್ತಾರ. ಆ ನೋಡ್ರಿ, ಇಲ್ಲಿ ಒಂದು ಚೆಕ್ ಡ್ಯಾಮ್ ಇದೆ, ಓಕೆ, ಸಂತೋಷ, ಒಪ್ಕೊಳ್ತೀನಿ. ಈ ಒಂದು ಚೆಕ್ ಡ್ಯಾಮು ಒಂದ್ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಿದಿ, ಹಾಗೆ ಇಲ್ಲಿ ಹೂಳು ಹೂಳು ತುಂಬಿಕೊಂಡಿದೆ ಎಲ್ಲ ಕಡೆ. ಇದಿದ್ರೂ ವೇಸ್ಟ್, ಏನು ಪ್ರಯೋಜನ ಇಲ್ಲ. ಈ ಚೆಕ್ ಡ್ಯಾಮ್ ಇದ್ದು ಒಂದು ಕಿಂಚಿತ್ತೂ ಪ್ರಯೋಜನವಿಲ್ಲ. ಆ ಇದನ್ನ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಿ, ಸೊ ಏನೋ ಪ್ರಾಣಿ ಸಂಕುಲಕ್ಕೆ ಒಂದು ಅನುಕೂಲಗಳನ್ನ ಮಾಡಿಕೊಟ್ಟಿದ್ರೆ ತುಂಬಾ ಒಳಿತಾಗ್ತಾ ಇತ್ತು. ಏನಿಲ್ಲಿ ಕರೆಂಟ್ ತರ ಇದಾಗ್ತಾ ಐತೆ, ಅಲ್ಲಿ ನೋಡಿ, ಕಾಣಿಸ್ತಾ ಐತೆ ನೋಡಿ ಅಲ್ಲಿ ಈ ಮರದಲ್ಲಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಮಧ್ಯದಲ್ಲಿ ನೋಡಿ, ಕರೆಕ್ಟಾಗಿ ಸೆಂಟ್ರಲ್ ನೋಡಿ, ಒಂಥರ ಕರೆಂಟ್ ಪಾಸ್ ಆದಂಗೆ ಆಯ್ತೈತೆ. ಏನಿದು? ಅಯ್ಯಪ್ಪ, ಅಯ್ಯಮ್ಮ, ಏನೋ ಒಂಥರ ಕರೆಂಟ್ ಪಾಸ್ ಆದಂಗೆ ಆಯ್ತದ ಗುರು ಅಲ್ಲಿ. ಯಪ್ಪ, ಯಾಕೆ ನಮ್ಗೆ ಯಾಕೆ ಬೇಕು? ಸೊ ಬೇಡ ಅದು. ಸೊ ಆ ಟಾಪಿಕ್ ಬೇಡ, ನಾನು ಇತ್ತಾಗ ಬಂದ್ಬಿಟ್ಟೆ. ಏನೋ ಒಂಥರ ಕರೆಂಟ್ ಪಾಸ್ ಆದಂಗೆ ಆಯ್ತಾಯ್ತು.
ಅಯ್ಯಪ್ಪ ಬೇಡ. ಓಕೆ, ನಾನು ವಿಡಿಯೋ ವ್ಯಯ ಮಾಡಿದ್ರೆ ನೀವು ಬಾಯಿ ಬಂದಾಗೆ ತರಟೆ ತಗೊಳ್ತೀರಾ ಅಂತ ಗೊತ್ತು. ಆದ್ದರಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಬಂಧುಗಳೇ. ಸೊ ಇದೇ ಜಾಗದಲ್ಲಿ ನಾವು ಫೆಬ್ರವರಿ ತಿಂಗಳಲ್ಲಿ ನಾವು ಏನು ಇಲ್ಲಿ ಎಲ್ಲ ಕಾಲ್ ಖಾಲಿಯಾಗಿ ನೋಡ್ತೀವಿ. ಆ ಸೊ ಇಷ್ಟು ನೀರು ಆ, ಪೋಲಾಗಿ ಹೋಗ್ತಾ ಇದೆ. ನಾನು ಯಾಕೆ ಪೋಲಾಗಿ ಅಂತ ಹೇಳ್ತಿದ್ದೀನಿ, ಸೊ ಮುಂದೆ ನೀರಿನ ಒಂದು ಸದುಪಯೋಗ ಆಗ್ಬಹುದು, ಆಗೋ ಕಡೆ ಆಗತ್ತೆ. ಆದರೆ ಇದೆಲ್ಲ ಹೋಗಿ ಗರಿಕೆ ಕಂಡಿ ಮಾರ್ಗವಾಗಿ ತಮಿಳುನಾಡು ಮೇಟೂರು ಡ್ಯಾಮ್ ಸೇರ್ಕೊಳ್ತದೆ ಬಂಧುಗಳೇ. ಇದಿಷ್ಟು ನೀರು ಮೇಟೂರು ಡ್ಯಾಮ್ಗೆ ಸೇರ್ಕೊಳ್ತದೆ. ಸೊ ಅಲ್ಲಿ ನೀರಿಗೆ ಯಾವುದೇ ತರಹದ ಹಾಹಾಕಾರ ಇಲ್ಲ. ನಮ್ಗೆ ನೀರಿಗೆ ಹಾಹಾಕಾರ ಇದೆ. ನೀರಿನ ಸಮಸ್ಯೆ ನಾವು ಬೇಸಿಗೆ ಸಂದರ್ಭದಲ್ಲಿ ಎದುರಿಸ್ತೀವಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ತುಂಬಾ ಜನ ಅಯ್ಯೋ ಏನು ವೇಸ್ಟ್ ಆಗಲ್ಲ ಕಣಯ್ಯ, ಅದು ಹರ್ಕೊಂಡು ಹೋಗುತ್ತೆ ಹಾಗೆ ಹೀಗೆ ಅನ್ಕೊಂಡು ಈ ರೀತಿ ಕಮೆಂಟ್ಸ್ಗಳನ್ನ ಹಾಕ್ತಾ ಇರ್ತೀರಾ. ಸೊ ಈ ನೀರು ನೋಡಿ, ಪ್ರವಾಸಿಗರು ಏನೋ ಒಂದು ಫೋಟೋ ತಗೋತಾರೆ. ಬನ್ನಿ ಅಮ್ಮ, ಈ ಕಡೆ ಬನ್ನಿ, ಒಂದು ಒಂದು ನಿಮಿಷ, ಒಂದೇ ನಿಮಿಷ, ನಾನು ಒಂದು ವಿಡಿಯೋ ಕಂಪ್ಲೀಟ್ ಮಾಡ್ಕೊತೀನಿ. ಹಾಂ, ಏನು ಫೆಬ್ರವರಿ, ಮಾರ್ಚು, ಏಪ್ರಿಲ್ ತಿಂಗಳಲ್ಲಿ ನಾವು ಇದೇ ಸ್ಥಳದಲ್ಲಿ ಇಷ್ಟು ಪ್ರಮಾಣದ ನೀರು ಹರಿದು ಹೋಗ್ತಾ ಇದೆ. ಸೊ ಇದೇ ಸ್ಥಳದಲ್ಲಿ ಇಲ್ಲೆಲ್ಲ ಕಲ್ಲು ದಿಂಡುಗಳು ಮತ್ತೆ ಅಲ್ಲೆಲ್ಲ ಮಣ್ಣು, ಇದನ್ನ ನಾವು ಕಾಣ್ತೀವಿ. ದಯವಿಟ್ಟು ನಾವು ಏನೋ ಒಂದು ಮನವಿ ಏನ್ ಮಾಡ್ಕೊಳ್ತೀವಿ ಅದನ್ನ ದಯವಿಟ್ಟು ಒಂದು ಪ್ರಾಣಿ ಸಂಕುಲಕ್ಕೆ, ಪರಿಸರಕ್ಕೆ ಅನುಕೂಲವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಒಂದು ಸಹಕಾರಿಯಾಗಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಡಿಸೆಂಬರು, ನವೆಂಬರು ಮತ್ತು ಜೂನ್, ಜುಲೈ ಈ ತಿಂಗಳಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಇಷ್ಟು ಪ್ರಮಾಣದ ನೀರು ಹರಿದು ಬರ್ತಾ ಇರ್ತದೆ. ಇದು ವ್ಯಯವಾಗಿ ಮೇಟೂರು ಡ್ಯಾಮ್ ಸೇರುತ್ತೆ, ಗರಿಕೆ ಕಂಡಿ ಮಾರ್ಗವಾಗಿ ಮೇಟೂರು ಡ್ಯಾಮ್ ಸೇರ್ಕೊಳ್ತದೆ. ಸೊ ಇಷ್ಟು ಪ್ರಮಾಣದ ನೀರನ್ನ ಏನು ಎಲ್ಲವನ್ನು ತಡಿಬೇಕಂತಿಲ್ಲ. ನಮಗೆ ಮಾರ್ಚು ಮತ್ತೆ ಏಪ್ರಿಲ್ ತಿಂಗಳಲ್ಲಿ ಪ್ರಾಣಿ ಸಂಕುಲಕ್ಕೆ ಅನುಕೂಲಕರವಾದಂಥ ನಿಟ್ಟಿನಲ್ಲಿ ಸ್ವಲ್ಪ ನೀರನ್ನು ತಡೆದು ಉಳಿತಾಯವನ್ನ ಮಾಡಿದ್ರೆ ಪ್ರಾಣಿಗಳಿಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಇದನ್ನು ಹೊರತುಪಡಿಸಿ ಯಾವುದೇ ತರಹದ ದುರುದ್ದೇಶಗಳಿಲ್ಲ. ದಯವಿಟ್ಟು ನನ್ನೆಲ್ಲ ಸ್ನೇಹಿತರು ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಸೊ ಹಾಗೆ ದಯವಿಟ್ಟು ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ. ನೀವು ಬ್ಯಾಡ್ ಕಮೆಂಟ್ ಹಾಕಿ, ಯಾಕಂದ್ರೆ ನನ್ನ ಬೈಕೊಂಡೇ ಕಮೆಂಟ್ ಹಾಕಿ. ಯಾಕಂದರೆ ಇದು ವಿಡಿಯೋ ಸ್ವಲ್ಪ ವೈರಲ್ ಆಗುತ್ತೆ ನೀವು ಬೈದರೆ. ನೀವು ಬೈದಿಲ್ಲ ಅಂದರೆ ಅದು ಏನೂ ಆಗಲ್ಲ, ಅದು ಹಂಗೆ ಸ್ಟ್ರಕ್ಕಾಗಿ ನಿಂತ್ಕೊಂತದೆ. ನೀವು ಒಂದಷ್ಟು ಚೆನ್ನಾಗಿ ನನ್ನ ಉಗಿದು ಉಪ್ಪಿನಕಾಯಿ ಹಾಕಿ ಪರವಾಗಿಲ್ಲ, ನಾನು ಬೈಸ್ಕೊಳ್ಳೋಕೆ ಸಿದ್ಧ. ಯಾಕಂದರೆ ಇದು ಯಾರಾದರೂ ದೊಡ್ಡ ಮನ್ಸರು ನೋಡಿ ಒಂದು ಒಳ್ಳೇದು ಮಾಡ್ತಕ್ಕಂಥ ಶಕ್ತಿ ಇರೋರು ಮಾಡ್ಬೋದು. ಇಲ್ಲ ನನ್ನಂಥವನು ಏನೋ ಈ ರೀತಿ ನನಗೆ ಹುಚ್ಚಿಡ್ದಂಗೆ ನಾನು ಈ ರೀತಿ ವಿಡಿಯೋಗಳ ಪ್ರಸಾರ ಮಾಡಿಕೊಂಡು ಯಾರು ಬರ್ಬೋದು ಅಂತ ಏನೋ ಒಂದು ಕನ್ಸು ಕಂಡುಕೊಂಡು ನಾನು ವಿಡಿಯೋಗಳ ಹಾಕ್ತಾ ಇರ್ತೀವಿ. ಸೊ ನೋಡೋಣ, ಹ್ಞೂ ಇದೊಂದು ನಿರೀಕ್ಷೆ ಬಂಧುಗಳೇ. ಸೊ ಇದೊಂದು ಅಪೇಕ್ಷೆ ಇದೆ. ಸೊ ನೋಡೋಣ, ಒಂದು ದೊಡ್ಡ ಪ್ರಮಾಣದ ಒಂದು ಚೆಕ್ ಡ್ಯಾಮ್ ಆಗಬೇಕು, ಪ್ರಾಣಿ ಪರಿಸರ ಸಂಕುಲಕ್ಕೆ ಅನುಕೂಲವಾಗಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ಧನ್ಯವಾದಗಳು.